Hi, hello, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತಾ ನಾನು ಚೆನ್ನಾಗಿದ್ದೀನಿ. ಬನ್ನಿ, ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಒಂದು ಸಿಂಪಲ್ ವ್ಲಾಗ್ ಅಂದೇ ಬಂದಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳ್ತಾ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ದೆ. ನಾನು ಹಾಕೋ ಯಾವುದೇ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತಂತ ಹೇಳ್ತಾ, ಬನ್ನಿ ಇವತ್ತಿನ ವ್ಲಾಗ್ ಏನಂತ ನೋಡೋಣ. ಏನಿಲ್ಲ, ಮೆಂತ್ಯ ಸೊಪ್ಪಿನ ಥಾಲಿಪಟ್ಟು ಮಾಡೋಣ ಅಂತ ಇದ್ದೀನಿ. ಹೇಗೆ ಮಾಡೋದು, ಏನೇನು ಬೇಕಂತ ಪಟ ಪಟ್ ಅಂತ ನೋಡ್ಕೊಂಬರೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇವಾಗ ಮೆಂತ್ಯ ಸೊಪ್ಪಿನ ಥಾಲಿಪಟ್ಟು ಏನೇನು ಬೇಕಂತ ಮಾಡೋಕ್ಕೆ ನೋಡಿ, ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ, ಕಟ್ ಮಾಡಿಕೊಂಡು ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಇದು ಕಾಲು ಕಪ್ ಆಗೋಷ್ಟು ಗೋಧಿ ಹಿಟ್ಟು, ಅರ್ಧ ಕಪ್ ಕಡಲೆ ಹಿಟ್ಟು ಮತ್ತು 1 ಕಪ್ ಆಗೋಷ್ಟು ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಇವಾಗ ನೋಡಿ, 1 ಕಪ್ಪು ಜೋಳದ ಹಿಟ್ಟು ಮತ್ತು ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ ನೀವು. ಮತ್ತು ಇವಾಗ ಒಂದು ಅರ್ಧ ಸ್ಪೂನ್ ಎಳ್ಳು, ಗರಂ ಮಸಾಲ, ಅರ್ಧ ಸ್ಪೂನು ಖಾರದ ಪುಡಿ, ಅರಿಶಿನ ಪುಡಿ, ಜೀರಿಗೆ ಮತ್ತು ಅಜ್ವಾನ ತೊಗೊಂಡಿದ್ದೀನಿ. ಇವಾಗ ಇಷ್ಟು ಆಯಿತು. ಇವಾಗ ಶುಂಠಿ, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಜಜ್ಕೊಳ್ತೀನಿ. ಮಿಕ್ಸಿಗೆ ಹಾಕೊಳ್ಳೋರು ಹಾಕೋಬೋದು. ನಾನು ಎರಡೇ ಎರಡು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಖಾರ ಜಾಸ್ತಿ ತಿನ್ನಲ್ಲ ನಾವು. ಹಾಗಾಗಿ ಇವಾಗ ನೋಡಿ, ಅದನ್ನು ಜಜ್ಕೊಂಬಂದುಬಿಟ್ಟೆ. ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಜಜ್ಕೊಂಬಂದುಬಿಟ್ಟು ಇವಾಗ ಹಿಟ್ಟು ಕಲಿಸ್ಕೊಳ್ಬೇಕು. ಫಸ್ಟು 1 ಕಪ್ಪು ಜೋಳದ ಹಿಟ್ಟು ಹಾಕಬೇಕು. ಎಲ್ಲ ಅಳತೆ ಪ್ರಮಾಣದಲ್ಲಿ ತೊಗೊಳ್ಳಿ. ನೋಡಿ, ಅರ್ಧ ಕಪ್ ಆಗೋಷ್ಟು ಕಡಲೆ ಹಿಟ್ಟು ಸಾರಿ, ಮತ್ತು ಕಾಲು ಕಪ್ ಅರ್ಧದಲ್ಲಿ ಮತ್ತು ಅರ್ಧ ಆಗೋಷ್ಟು ಗೋಧಿ ಹಿಟ್ಟು. ಇವು ಮೂರನ್ನ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಅದಕ್ಕೆ ಮತ್ತು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಎಷ್ಟು ತಿಂತೀರೋ ಅಷ್ಟು ಉಪ್ಪು. ಹಾಗೆ ಇವಾಗ ಉಪ್ಪು ಹಾಕಿದ ಮೇಲೆ ಸ್ವಲ್ಪ ಕಲಿಸ್ಕೊಂಡು ಚೆನ್ನಾಗಿ ನೋಡಿ, ಇವಾಗ ಇದೆಲ್ಲನೂ ಹಾಕಬೇಕು. ಜೀರಿಗೆ, ಅಜ್ವಾನ, ಎಳ್ಳು, ಗರಂ ಮಸಾಲ, ಖಾರದ ಪುಡಿ, ಅರಿಶಿನ ಪುಡಿ ಹಾಕಿಬಿಟ್ಟು ಇನ್ನೊಂದು ಸಲ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ನೋಡಿ, ಜಜ್ಜಿರೋದು ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪನ್ನ ಹಾಕಿ ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ 1 ಕಪ್ ಆಗೋಷ್ಟು ನಾನು ಮೆಂತ್ಯ ಸೊಪ್ಪು ತೊಗೊಂಡಿದ್ದೆ, ಅದನ್ನು ಮತ್ತು ಅದು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ.
ಈ ಥರ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಹಿಟ್ಟು ಮೆಂತ್ಯ ಸೊಪ್ಪೆಲ್ಲ ಹೊಂದ್ಕೊಳ್ಳೋಷ್ಟು. ಇವಾಗ ಸ್ವಲ್ಪ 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 ನೀರು ಹಾಕ್ಕೊಂಡು ಕಲಿಸ್ಕೊಳ್ತೀನಿ. ಇಲ್ಲ ಬಿಸಿ ನೀರು ಹಾಕೊಳ್ಳೋರು ಹಾಕೋಬೋದು, ನಾನು ಬಿಸಿ ನೀರು ಹಾಕ್ಕೊಳ್ತಾ ಇಲ್ಲ, ತಣ್ಣೀರು ಹಾಕ್ಕೊಳ್ತಾ ಇದ್ದೀನಿ. ಬಿಸಿ ನೀರಾದರೆ ಜಾಸ್ತಿ ಜಿಗಿ ಬರುತ್ತೆ, ಹಾಗಾಗಿ ತಣ್ಣೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಾಡ್ಕೊಳ್ಳಿ. ಜಾಸ್ತಿ ಗಟ್ಟಿ ಇಲ್ಲ, ಜಾಸ್ತಿ ತೆಳುವಿಲ್ಲ, ಮೀಡಿಯಮಾಗಿ ನಾವು ರೊಟ್ಟಿ ಮಾಡೋಕೆ ಹೆಂಗೆ ಕಲ್ಸ್ಕೊತೀವೋ ಚಪಾತಿ ಹಿಟ್ಟಿಗೆ ಆ ಥರ ಕಲಿಸ್ಕೊಳ್ಳಿ. ನೋಡಿ ಇವಾಗ ನಾನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬರೀ ಹಾಗೆ jolad thalipattu ತಿಂದಿರ್ತೀರ, ಮೆಂತ್ಯ ಸೊಪ್ಪು ಹಾಕಿ ನೀವು ಒಂದು ಸಲ ಟ್ರೈ ಮಾಡಿ ಹೇಗಿರುತ್ತಂತ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ, ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ. ಸಂಜೆ ಟೀ ಜೊತೆಗೆ ಇಲ್ಲ ಬೆಳಗಿನ ಬ್ರೇಕ್ಫಾಸ್ಟ್ ಜೊತೆಗೂ ತಿನ್ಬೋದು. ಉಪ್ಪಿಟ್ಟೆಲ್ಲ ಹಾಗೆ ತಿನ್ನೋಕ್ಕಾಗೋಲ್ಲಲ್ವ, ಸೈಡ್ಗೆ ಒಂದೊಂದು ಈ ಥರ ತೊಗೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ ಇಷ್ಟಿಷ್ಟೇ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇವಾಗ ಕಲಿಸ್ಕೊತ, ಇನ್ನು ನೀರು ಜಾಸ್ತಿ ಹಾಕೋಂಗಿಲ್ಲ, ಇವಾಗ ನೀರೆಲ್ಲ ಹಿಡ್ಕೊಂಡಿದೆಲ್ಲ ನೋಡಿ. ಈ ಥರ ನಾವು ಹೆಂಗೆ ರೊಟ್ಟಿ ಮಾಡೋಕೆ ಕಲಿಸ್ಕೊತೀವೋ ಆ ಥರ ಚೆನ್ನಾಗಿ ಈ ಥರ ತಿಕ್ಕೊತಾ ಇದ್ದೀನಿ ನೋಡಿ. ಜಿಗಿ ಇರುತ್ತೆ, ಜೋಳದ ಹಿಟ್ಟು ಜಿಗಿಟ್ಟಿತ್ತಲ್ವ, ಹಾಗೆ ಕಡಲೆ ಹಿಟ್ಟು ಗೋಧಿ ಹಿಟ್ಟೆಲ್ಲ ಇದೆಲ್ಲ ಸೇರಿದರೆ ಜಿಗಿ ಜಾಸ್ತಿ ಆಗುತ್ತೆ. ನೋಡಿ ಈ ಥರ ಕಲಿಸ್ಕೊಳ್ಬೇಕು ಚೆನ್ನಾಗಿ, ಹಿಟ್ಟು ಎಲ್ಲ ಹೊಂದ್ಕೊಳ್ಳುತ್ತೆ. ನೋಡಿ ಹಿಂಗೆ ಈ ಥರ ಚರ ಚರ ಅಂತ ಕಲಿಸ್ಕೊಂಡ್ರೇ ಚೆನ್ನಾಗಿ ಬರ್ತವೆ. ಇವಾಗ ಇದನ್ನು ಕಲಿಸ್ಕೊಂಡು ಪೂರ್ತಿ ಸೊಪ್ಪು ಉಪ್ಪು ಖಾರ ಎಲ್ಲ ಹಿಡಿಯೋ ಅಂತ ಈ ಥರ ಚೆನ್ನಾಗಿ ಕೈಯಲ್ಲಿ ಕಲಿಸ್ತಾ ಇರಬೇಕು. ಜಾಸ್ತಿ ತೆಳು ಮಾಡಿಕೊಂಡ್ರೆ ಲಟ್ಸೋಕೆ ಬರೋಲ್ಲ, ಹಾಗಾಗಿ ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ನೀರು ಎಷ್ಟು ಬೇಕೋ ಅಷ್ಟು ಹಚ್ಕೊಂಡು ಹಚ್ಕೊಂಡು ಆಮೇಲೆ ಕಲಿಸ್ಕೊಳ್ಳಿ. ನೋಡಿ ಇವಾಗ ನಾನು ಥಾಲಿಪಟ್ಟು ಮಾಡೋ ಹದಕ್ಕೆ ಕಲಿಸ್ಕೊಂಡಾಯಿತು. ನೋಡಿ ಈ ಥರ ಉರುಳೆ ಮಾಡಿಕೊಂಡು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಉರುಳೆ ಮಾಡ್ಕೊಳ್ತೀನಿ. ನೋಡಿ ಇಷ್ಟಿಷ್ಟು ಜಾಸ್ತಿ ನಾವು ಪೂರಿ ಮಾಡ್ತೀವಲ್ಲ ಅದಕ್ಕಿಂತ ಚಿಕ್ಕದು ಇಟ್ಕೊಂಡ್ರೂ ಪರವಾಗಿಲ್ಲ. ನಾನು ಸ್ವಲ್ಪ ದಪ್ಪ ದಪ್ಪ ದಪ್ಪಾಗಿರೋದೇ ತೊಗೊಂಡ್ಬಿಟ್ಟೆ, ಬೇಗ ಮಾಡಿಬಿಟ್ಟು. ನೋಡಿ ಇವಾಗೆಲ್ಲ ಒಂದೇ ಸೈಜಿಗೆ ತಗೊಂಡು ಇವಾಗ ಸಂಜೆ ಟೈಮಲ್ಲೆಲ್ಲ ತುಂಬ ಚೆನ್ನಾಗಿರುತ್ತೆ ಸಾಸ್ ಜೊತೆ ತಿನ್ನೋಕ್ಕೆ ಬಿಸಿ ಬಿಸಿದು. ಆಚೆ ಕಡೆ ಅದು ಇದು ತಿನ್ನೋ ಬದಲು ಈ ಥರ ಮನೆಯಲ್ಲಿ ಹೆಲ್ದಿ ಫುಡ್ ಮಾಡ್ಕೊಂಡು ತಿಂದರೆ ಹೆಲ್ದಿಯಾಗಿ ಇರ್ತೀವಿ, ತುಂಬ ರುಚಿಯಾಗಿ ಇರುತ್ತೆ, ಆರೋಗ್ಯನೂ ತುಂಬ ಒಳ್ಳೆಯದಾಗಿರುತ್ತೆ. ಇವಾಗ ನೋಡಿ ಅಷ್ಟೂ ಉರುಳೆ ಮಾಡಿಕೊಂಡು ಫಸ್ಟು ಇವಾಗ ಚಿಕ್ಕ ಚಿಕ್ಕದಾಗಿ ನಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ನೋಡಿಕೊಂಡು ಲಟ್ಸೋರು ನಾವು ಲಟ್ಸತ್ತೀವಿ ಜಾಸ್ತಿ. ಕೆಲವೊಂದು ಜನ ಒತ್ತುತ್ತಾರೆ, ನಂಗೆ ತಟ್ತಾರೆ, ಆ ಥರ ಬರೋಲ್ಲ. ಇವಾಗ ಜೋಳದ ಹಿಟ್ಟು ನೋಡಿ, ಇವಾಗ ನಾನು ಉಳ್ಳೆ ಮಾಡಿಕೊಂಡು ಈ ಥರ ಲಟ್ಸೋಕ್ಕೆ ಜೋಳದ ಹಿಟ್ಟು ತೊಗೊಂಡೆ. ಗೋಧಿ ಹಿಟ್ಟು ಬೇಕಂದವ್ರು ತೊಗೊಂಡು ಚಿಕ್ಕ ಚಿಕ್ಕದಾಗಿ ಹಿಂಗೆ ಲಟ್ಟಿಸ್ಕೊಳ್ತಾ ಇದ್ದೀನಿ. ನಾನು ಈ ಥರ ಒತ್ತೋಕೆ ಟ್ರೈ ಮಾಡಿದೆ. ಈ ಕಡೆ ಒಬ್ಬಟ್ಟು ಹೆಂಗೆ ತಟ್ತಾರಲ್ಲ ಆ ಥರ ಮಾಡೋರು ಮಾಡ್ಕೋಬೋದು. ಇಲ್ಲಾಂದರೆ ಕೆಲವೊಂದು ಜನ ಕೆಳಗಡೆ ಪ್ಲಾಸ್ಟಿಕ್ ಪೇಪರ್ ಇಟ್ಕೊಂಡು ಎಣ್ಣೆ ಹಚ್ಕೊಂಡು ಉರುಳೆ ಇಟ್ಕೊಂಡು ಮೇಲೆ ಒಂದು ಪೇಪರ್ ಇಟ್ಕೊಂಡು ಆ ಥರ ಒಂದು ಪ್ಲೇಟಿಂದ ಪ್ರೆಸ್ಸು ಮಾಡ್ಬೋದು. ನಾವು ಈ ಥರ ಲಟ್ಟಿಸಿ ರೂಢಿ ಇದೆ ನಮಗೆ. ಇವಾಗ ನೋಡಿ, ಕೈಯಲ್ಲಿ ಈ ಥರ ತಟ್ಟೋಕೆ ನೋಡಿದೆ, ಅದು ಅಷ್ಟೊಂದು ದೊಡ್ಡದಾಗಲಿಲ್ಲ ನನಗೆ. ನಮಗೆ ಆ ಥರ ಎಲ್ಲ ಇದಾಗೋಲ್ಲ, ಚಿಕ್ಕದೇ ಆಗುತ್ತೆ. ಹಾಗಾಗಿ ನಾನು ತಿರ್ಗಾ ಅದನ್ನೇ ಲಟ್ಸ್ಕೊಂಡು ದೊಡ್ಡದು ಮಾಡ್ಕೊಂಬಿಟ್ಟೆ. ನಮಗೆ ಈ ಥರ ಲಟ್ಸಿ ಲಟ್ಸಿ ರೂಢಿ ಇದೆ ನೋಡಿ. ಇವಾಗ ಆ ಥರ ತಟ್ಟೋಕೆ ನೋಡಿದರೆ ಅದೂ ಬರಲಿಲ್ಲ. ಕೆಲವೊಬ್ಬರಿಗೆ ಫಸ್ಟ್ ಟೈಮ್ ಮಾಡೋರಾಗಲಿ ಇನ್ನೊಂದು ಥರನೂ ಟ್ರೈ ಮಾಡ್ಬೋದು. ಹೆಂಗಂದರೆ ಈ ಥರ ಉಳ್ಳೆ ತೊಗೊಂಡು ಒಂದು ಕೆಳಗಡೆ ಅಗಲ ಇರೋ ಬಟ್ಲ ತೊಗೊಂಡು ಅದ್ರ ಮೇಲೆ ಪ್ರೆಸ್ ಮಾಡಿದ್ರೂ ಬರುತ್ತೆ. ಹೆಂಗೆ ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೋ ಹಂಗೆ ಮಾಡ್ಕೊಳ್ಳಿ. ಲಟ್ಸೋಕೆ ಬರದೇ ಇರೋರು ನೋಡಿ ಈ ಥರ ತೊಗೊಂಡು ಈ ಥರನೂ ಮಾಡ್ಕೋಬೋದು. ತೋರಿಸ್ತಾ ಇದ್ದೀನಿ ನಾನು, ನಿಮ್ಗೆ ಯಾವ ಥರ ಆಗುತ್ತೋ ಆ ಥರ. ಸ್ವಲ್ಪ ಇನ್ನೂ ಕೆಳಗಡೆ ಅಗಲ ಇರೋ ಇಲ್ಲ ಪ್ಲೇಟ್ ತೊಗೋಬೋದು. ಇಷ್ಟಿಷ್ಟು ಚಿಕ್ಕದೂ ಚೆನ್ನಾಗಿ ಬರ್ತವೆ, ಉಬ್ಕೊಳ್ತವೆ. ನಾನು ನೋಡಿ ಅಷ್ಟು ಚಿಕ್ಕದು ಮಾಡಿಲ್ಲ. ಇವಾಗ ಎಲ್ಲ ಲಟ್ಸ್ಕೊಂಡಾಯಿತು. ಇವಾಗ ಎಣ್ಣೆನೂ ಬಿಸಿ ಮಾಡೋಕೆ ಇಟ್ಟಿದ್ದೆ ನೋಡಿ, ಎಣ್ಣೆ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಎಣ್ಣೆನೂ ಬಿಸಿ ಆಗಿದೆ ಫ್ರೆಂಡ್ಸ್. ಇವಾಗ ಒಂದೊಂದೇ ಒಂದೊಂದೇ ಹಾಕಿ ಬೇಯಿಸ್ಕೊತೀನಿ ನೋಡಿ. ಜಾಸ್ತಿ ಸೀದೋಗೋ ಗಂಟ ಇದು ಮಾಡ್ಕೊಳ್ಬೇಡಿ, ಮೀಡಿಯಮ್ ಆಗಿ ಇಟ್ಬಿಟ್ಟು ಬೇಯಿಸ್ಕೊಳ್ಳಿ. ಇವಾಗ ಚಿಕ್ಕ ಚಿಕ್ಕದಾಗಿ ಲಟ್ಸ್ಕೊಂಡ್ರೆ ಉಬ್ಕೊತವೆ ಚೆನ್ನಾಗಿ ಪೂರಿ ಉಬ್ಬಿದಂಗೆ. ನಾನು ದೊಡ್ಡ ದೊಡ್ಡ ಲಟ್ಸ್ಕೊಂಡಿದ್ದೆ, ಹಾಗಾಗಿ ಅಂದರೆ ತುಂಬ ಚೆನ್ನಾಗಿರುತ್ತೆ, ಕುರುಮ್ ಕುರುಮ್ ಅನ್ನೋ ಥರ. ಇವು ಮೆತ್ತಗಾಗ್ತವೆ, ನಾವು ಸೊಪ್ಪೆಲ್ಲ ಹಾಕಿದ್ವಲ್ಲ, ಕುರುಮ್ ಕುರುಮ್ ಅನ್ಬೇಕಂದ್ರೆ ಸೋಡಾ ಹಾಕ್ಕೋಬೋದು. ಇವಾಗ ಅಷ್ಟನ್ನು ಎಲ್ಲನೂ ಎಣ್ಣೆಯಲ್ಲಿ ಕರಿತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಇರುತ್ತೆ. ಇವಾಗ ಆಲ್ಮೋಸ್ಟ್ ಎಲ್ಲ ಕರಿದಾಯ್ತು, ಇನ್ನು ಸ್ವಲ್ಪ ಇದೆ ಆಯಿತು. ನೋಡಿ ಫ್ರೆಂಡ್ಸ್, ರೆಡಿ ಆಯಿತು ಇವತ್ತಿನ ಮೆಂತ್ಯ ಸೊಪ್ಪಿನ ಥಾಲಿಪಟ್ಟು. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್.